ನನ್ನ ಹೆಸರು ಅಮ್ಜದುಲ್ಲಾ ಮಕಾಂದಾರ್ ಅಂತ ಹೇಳಿ, ಫೌಂಡರ್ ಮಕಾಂದಾರ್ ಫೌಂಡೇಶನ್. ಮತ್ತು ನಮ್ಮ ಜೊತೆಗೆ ನಮ್ಮ ತಂದೆಯಾದ ಅಬೂಬಕರ್ ಮಕಾಂದಾರ್ ಅವರು, ಅಧ್ಯಕ್ಷರು ಮಕಾಂದಾರ್ ಫೌಂಡೇಶನ್. ಈ ಒಂದು ಪ್ರೆಸ್ ಮೀಟ್ ಕರೆಯುವ ಒಂದು ಉದ್ದೇಶ ಏನು ಅಂತ ಹೇಳಿದರೆ, ಇದೇ ಬರುವ ರವಿವಾರ 21ರಂದು ನಾವು ಯುವ ಉತ್ಸವ ಅಂತ ಹೇಳಿ ಒಂದು ಪ್ರೋಗ್ರಾಮ್ ಮಾಡತ್ತೀವಿ. ಸೊ ಅದರಲ್ಲಿ ಬಹಳಷ್ಟು ಜನ ಯುವಕರು ಮತ್ತು ಬಹಳಷ್ಟು ಜನ ಏನು ಈಗ ಡಿಜಿಟಲ್ ಎಜುಕೇಶನ್ ಯಾರ್ಯಾರು ಯೂಸ್ ಮಾಡತ್ತಾರ, ಅವರು ಒಂದು ಪ್ರಾಪರ್ ವೇ ಒಳಗ ಈ ಒಂದು ಡಿಜಿಟಲ್ ಎಜುಕೇಶನ್ ಅನ್ನ ಕಲಿಬೇಕು ಮತ್ತು ಅದರ ಕರೆಕ್ಟ್ ಆಗಿ ಸರಿಯಾದಂತಹ ಒಂದು ಏನು ಪ್ರಚಾರ ಆಗಬೇಕು ಅಂತ ಹೇಳಿ ಈ ಒಂದು ಉದ್ದೇಶದಿಂದ ನಾವು ಈ ಒಂದು ಯುವ ಉತ್ಸವ ಅಂತ ಹೇಳಿ ಪ್ರೋಗ್ರಾಮ್ ಮಾಡತ್ತೀವಿ. ಸೊ ಅದಕ್ಕೆ ತಮ್ಮ ಎಲ್ಲ ಮಾಧ್ಯಮದಿಂದ ನಾನು ಒಂದು ಎಲ್ಲ ಜನತೆಗೆ ವಿನಂತಿ ಮಾಡ್ಕೊಂತೀನಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಪ್ರೋಗ್ರಾಮ್ ನೀವು ಯಶಸ್ವಿ ಮಾಡ್ಬೇಕಂತ ಹೇಳಿ ನಿಮ್ಮಲ್ಲಿ ಕೇಳಿ. ಯುವ ಉತ್ಸವದಲ್ಲಿ ನಾವು ಬಹಳಷ್ಟು ಯುವಕರಿಗೆ ಒಂದು ಏನು ಡಿಜಿಟಲ್ ಎಜುಕೇಶನ್ ಕೊಡುವ ಒಂದು ಉದ್ದೇಶದಿಂದ ಈ ಪ್ರೋಗ್ರಾಮ್ದಲ್ಲಿ ನಾವು ಬಹಳಷ್ಟು ಅತಿಥಿಗಳು, ಏನು ಯೂಟ್ಯೂಬರ್ಸ್ ಏನಿದ್ದಾರೆ ಅವರೆಲ್ಲರೂ ಬರ್ತಾ ಇದ್ದಾರೆ. ಮತ್ತೆ ಅದರ ಜೊತೆಗೇನೆ ನಮ್ಮ ತಹಸೀಲ್ದಾರ್ ಸಾಹೇಬರು ಬರತ್ತಾರ್ರಿ. ನೆಕ್ಸ್ಟ್ CPI ಸಾಹೇಬರು ಮತ್ತೆ ವಕೀಲರು ಇವರೆಲ್ಲರೂ ಬಂದು ಒಂದು ಡಿಜಿಟಲ್ ಎಜುಕೇಶನ್ ಅನ್ನ ಹಿಂಗೆ ಪ್ರಮೋಟ್ ಮಾಡಬೇಕು ಅಂತ ಹೇಳಿ ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡ್ಲಿಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಬರ ಫೌಂಡೇಶನ್ ಸ್ಟಾರ್ಟ್ ಆಗಿ ಒಂದು 6 ವರ್ಷ ಆಯಿತು. ಅದರ ಒಳಗೆ ಸುಮಾರು 300-400 ಜನರಿಗೆ ನಾವು ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣವನ್ನು ಒದಗಿಸೀವಿ. ಅದರ ಜೊತೆಗೇನೆ ನಾವು ಆಫ್ ರೆಕಾರ್ಡ್ 1000, ಆನ್ ರೆಕಾರ್ಡ್ ನಾವು ಒಂದು 2000 ಜನರಿಗೆ ನಾವು ಏನಿದೆ ಡಿಜಿಟಲ್ ಎಜುಕೇಶನ್ ಅನ್ನ ಪ್ರೊವೈಡ್ ಮಾಡಿ ಅವ್ರಿಗೆ ಸ್ಕಿಲ್ಸ್ಗಳನ್ನು ಕಲಿಸಿ ತುಂಬಾ ಜನರಿಗೆ ಜಾಬ್ ಆಪರ್ಚುನಿಟೀಸ್ ಕೊಟ್ಟು ಅವ್ರಿಗೆ ಜಾಬಿಗೂ ಅವ್ರಿಗೆ ಇಲ್ಲೇ ಇಂಟರ್ವ್ಯೂ ಎಲ್ಲ ಕಂಡಕ್ಟ್ ಮಾಡಿ ಅವ್ರಿಗೆ ಜಾಬಿಗೆ ಸೇರಿಸುವಂತ ಕೆಲಸನೂ ನಾವು ಮಾಡೀವಿ.